ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಮೂರು ಮಕ್ಕಳಿಗೆ ತಲಾ ಹತ್ತು ಎಕರೆ ಆಸ್ತಿ ಬರೆದುಕೊಟ್ಟ ವೃದ್ಧೆ ಬೀದಿ ಪಾಲು ಮಾಡಿದ ಮಕ್ಕಳು. ರಾಜ್ಯದಲ್ಲಿ ಅಮಾನವೀಯ ಘಟನೆಯೊಂದು ನಡೆದಿದ್ದು, ಆಸ್ತಿಯನ್ನ ಪಡೆದ ಬಳಿಕ ತಾಯಿಯನ್ನ ಮನೆಯಿಂದ ಹೊರಹಾಕುವ ಘಟನೆ Bidar ಜಿಲ್ಲೆಯ ಸಿಂದೋಲ್ ಗ್ರಾಮದಲ್ಲಿ ನಡೆದಿದೆ. Bidar ತಾಲೂಕಿನ ಸಿಂದೋಲ್ ಗ್ರಾಮದ ಎಂಬತ್ತಾರು ವರ್ಷದ ಸುಶೀಲಮ್ಮ ಕಳೆದ ಕೆಲ ವರ್ಷಗಳ ಹಿಂದೆ ತಮ್ಮ ಹೆಸರಿನಲ್ಲಿದ್ದ ಆಸ್ತಿಯನ್ನ ತಮ್ಮ ಮೂವರು ಮಕ್ಕಳ ಹೆಸರಿಗೆ ತಲಾ ಹತ್ತು ಎಕರೆ ಜಮೀನು ಬರೆದುಕೊಟ್ಟಿದ್ದಾರೆ. ಇದಾದ ಬಳಿಕ ಮೂವರು ಮಕ್ಕಳ ಮನೆಯಲ್ಲಿ ತಾಯಿ ಸುಶೀಲಮ್ಮ ವಾಸವಿದ್ರು. ಆಸ್ತಿ ಹಂಚಿಕೆ ಬಳಿಕ ಮೂವರು ಮಕ್ಕಳ ವರಸೆ ಸಂಪೂರ್ಣವಾಗಿ ಬದಲಾಗಿದ್ದು, ಇದೀಗ ಮೂವರು ಮಕ್ಕಳು ಕೂಡ ತಾಯಿಯನ್ನ ಮನೆಯಿಂದ ಹೊರಹಾಕಿದ್ದಾರೆ. ಈ ಮೊದಲು ಹಿರಿಯ ಮಗ ವಿಶ್ವನಾಥ್ ಹಾಗೂ ಎರಡನೇ ಮಗನಾಗಿದ್ದ ಕಾಶಿನಾಥ್ ಮನೆಯಲ್ಲಿ ಸುಶೀಲಮ್ಮ ವಾಸವಾಗಿದ್ರು. ಇದಾದ ಬಳಿಕ ಕೊನೆಯ ಮಗ ಬಕ್ಕಪ್ಪ ಮನೆಯಲ್ಲಿ ಒಂದೆರಡು ತಿಂಗಳ ಕಾಲ ಇರಲಂತ ಬಂದಿದ್ದಾರೆ. ಈ ವೇಳೆ ಇದನ್ನ ಗಮನಿಸಿದ ಬಕ್ಕಪ್ಪನ ಹೆಂಡತಿ ಪತಿಯೊಂದಿಗೆ ಗಲಾಟೆ ಮಾಡಿದ್ದಾಳೆ. ಅಲ್ಲದೆ ಯಾವುದೇ ಕಾರಣಕ್ಕೂ ಮನೆಗೆ ಬರಬಾರದು ಅಂತ ಪತಿಗೆ ಎಚ್ಚರಿಕೆ ನೀಡಿದ್ದಾಳೆ. ಇತ್ತ ಪತ್ನಿಯ ಮಾತಿನಿಂದ ಭಯಗೊಂಡ ಬಕ್ಕಪ್ಪ ತಾಯಿಯನ್ನ Bidarನ ಲಾಡ್ಜ್ ಒಂದರಲ್ಲಿ ಬಿಟ್ಟು ಎಸ್ಕೇಪ್ ಆಗಿದ್ದಾನೆ. ಕಳೆದ ಎರಡು ತಿಂಗಳಿನಿಂದ ಸುಶೀಲಮ್ಮ ಲಾಡ್ಜ್ನಲ್ಲಿಯೇ ತನ್ನ ಕಡೆಯ ಕ್ಷಣಗಳನ್ನ ಕಳೀತಿದ್ದು, ಮಕ್ಕಳು ಇದ್ದರೂ ಕೂಡ ಅನಾಥವಾಗಿ ಬದುಕುವ ಪರಿಸ್ಥಿತಿ ಎದುರಾಗಿದೆ. ಅಲ್ಲದೆ ತನ್ನ ಜೀವನವನ್ನ ನೋಡಿ ತಾವೇ ಕಣ್ಣೀರು ಹಾಕೊಂಡು ಜೀವನ ನಡೆಸುತ್ತಿದ್ದಾರೆ. ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿ ತುತ್ತಿಟ್ಟ ತಾಯಿಯನ್ನ ಕಡೆಯ ಕ್ಷಣದಲ್ಲಿ ಮಕ್ಕಳು ದೂರ ಮಾಡಿದ್ದು, ಕೊನೆಗಾಲದಲ್ಲಿ ಆಸರೆಯಾಗಬೇಕಾದ ಮಕ್ಕಳನ್ನ ನೆನೆದು ಸುಶೀಲಮ್ಮ ಕಣ್ಣೀರು ಹಾಕ್ತಿದ್ದಾರೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.